ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್ ಮಾಡೋ ನಮಸ್ಕಾರಗಳು. ಇದು ತುಂಬ ಅವಶ್ಯಕತೆ ಇರ್ತಕ್ಕಂಥ ಮಾಹಿತಿ ನಿಮಗೆ. ಇದು ಗಿಡ ಎಲ್ಲ ಸಾಯ್ತೈತಿ, ಇಲ್ಲೇ ಕಾಣ್ತದೆ ಮೇಡಮ್, ಅವ್ರು ಫುಲ್ ತೋರಿಸಿ.
ಮೇಲೇನು ಹಂಗಲ್ಲ. ಹಾಂ.
ಇದ್ರ ಲಕ್ಷಣ ಹೇಳ್ತೀನಿ ಈಗ. ಮೊದಲಿಗೆ ರೈತರಿಗೆ ಹೆಂಗೆ ಕಾಣ್ತತೆ ಅಂದರೆ, ಇದು ಹಳೆ ಎಲೆಗಳಿದಾವಲ್ಲ, ಫಸ್ಟ್ ಇವು ಒಣಗ್ತವೆ.
ಹಾಂ.
ಒಣಗ್ತಾ ಒಣಗ್ತಾ ಆಮೇಲೆ ಸುಳಿ ಎಲೆ ಒಣಗಿ ಸತ್ತೋಗ್ತದೆ.
ಹ್ಞೂ, ಎಲ್ಲ.
ಯಾಕೆ ಹಿಂಗಾಗುತ್ತೆ ಅಂತ ಅಂದರೆ,
ಹ್ಞೂ, ತೋರ್ಸು.
ಬರ್ರಿ ಈ ಕಡೆ ಹತ್ರ ಬರ್ರಿ, ಹತ್ರ ಬರ್ರಿ, ಹತ್ರ ಬಂದು ಕಾಣ್ತದೆ. ಈ ಪಿಕ್ಚರ್ ಕಾಣುತ್ತಾ?
ಹ್ಞೂ.
ಸಾಕು, ಅಲ್ಲೇ ಇಡಿರಿ. ಈಗ ನೋಡಿ, ಈ ಹಳೆ ಎಲೆ ಏನಾಗ್ತದೆ ಅಂತ ಅಂದರೆ, ಫುಡ್ ಜಾಸ್ತಿ ತಯಾರಿಸೋದೇ ಹಳೆ ಎಲೆಯಿಂದ. ಅಂದರೆ ಅದ್ರ ಪತ್ರ ಬಾಯಿ ಇರೋದು ಜಾಸ್ತಿ.
ಹ್ಞೂ.
ಇದಕ್ಕೆ ಎಲೆ ಫುಡ್ ತಯಾರ್ಸೋಕ್ಕಾಗಲ್ಲ. ಅದು ಕಾಲಕ್ರಮೇಣ ಆಗ್ತದೆ, ಬುಡದ ಎಲೆಗಳೆಲ್ಲ ಸಾಯ್ತಾ ಸುಳಿ ಎಲೆ ಹೋಗ್ತದೆ. ಈಗ ಇಲ್ಲೇ ಕಾಣ್ತದೆ, ಸುಳಿ ಒಂದು ಮಾತ್ರ ಹಸಿರಿದೆ, ಇದೆಲ್ಲ ಸತ್ತೋಗೈತೆ ಅಂತ ಅಂದ್ರೆ, ಆ ಸುಳಿ ಗಿಡ ಬದುಕ್ಬೇಕಂದ್ರೆ ಸುಳಿ ಇದ್ರೆ ಮಾತ್ರನೇ ಬದುಕೋದು ಅದು. ಹಂಗಾಗಿ ಏನಾಗ್ತದೆ, ತುತ್ತ ತುದಿಯವರೆಗೂ ಸುಳಿಗೆ ಆಹಾರ ಸ್ವಲ್ಪ ಸಪ್ಲೈ ಆಗ್ತದೆ. ಅದ್ರ ಇದ್ರ ಒಳಗಡೆ ಹೇಳೋದು ನಾನು, ಇದ್ರ ಒಳಗಡೆ ಆಹಾರ ಹೋಗ್ತಾ ಇರ್ತದಲ್ಲ, ಅದು ಇರೋದ್ರಿಂದನೇ ಸುಳಿ ಇರ್ತದೆ. ಮತ್ತೆ ಇದು ಬೇರು ಕೊಳೆ ರೋಗ ಅಂತ ಕರೀತಾರೆ. ಬೇರು ಕೊಳೆ ರೋಗ ಆಗಕ್ಕೆ ಕಾರಣ ಏನಂದ್ರೆ, ಈ ಭೂಮಿಯಲ್ಲಿ ಇರ್ತಕ್ಕಂಥ ಕೆಟ್ಟ ಬ್ಯಾಕ್ಟೀರಿಯಾ ಮತ್ತು ಕೆಟ್ಟ ಶಿಲೀಂಧ್ರಗಳು ಆ ಬೇರಿಗೆ ಅಟ್ಯಾಕ್ ಆಗ್ತದೆ. ಉದಾಹರಣೆ ಹೆಂಗೆ ಅಂತಂದ್ರೆ, ನಿಮ್ಮ ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ಮುಳುಗಾಯಿ ಗಿಡ ಒಣಗಿ ಸಾಯ್ತಕ್ಕಂಥದ್ದು, ತೊಗರಿ ಗಿಡ ಒಣಗಿ ಸಾಯ್ತಕ್ಕಂಥದ್ದು, ಶೇಂಗದ ಗಿಡ ಒಣಗಿ ಸಾಯ್ತಕ್ಕಂಥದ್ದು, ಶುಂಠಿ ಕೊಳೆ ರೋಗ ಬಂದು ಸಾಯ್ತಕ್ಕಂಥದ್ದು. ಶಿಲೀಂಧ್ರ ಬ್ಯಾಕ್ಟೀರಿಯಾಗಳ ಪ್ರಭೇದಗಳು ಬೇರೆ ಬೇರೆ ಆದರೂ ಕೂಡ ರೋಗದ ಲಕ್ಷಣಗಳು ಒಂದೇ ಥರ ಇರ್ತತೆ, ಮತ್ತೆ ರೋಗ ಒಂದೇನೇ ಅದು. ಶಿಲೀಂಧ್ರ ಬೇರೆ ಬೇರೆ ಯಾವ್ದಾರ ಆಗಿರ್ಬೋದು. ಸೊ ಈ ಬೇರನ್ನು ಅಗದು ನೋಡಿದ್ರೆ ನಾವು ಹೆಂಗಿರ್ತತೆ ಅಂದರೆ, ಬೇರು ಒಂದು ಸ್ವಲ್ಪನೂ ಡ್ಯಾಮೇಜ್ ಆಗಿರಲ್ಲ. ರೈತರು ಸಾಮಾನ್ಯವಾಗಿ ಏನು ಮಾಡ್ತಾರೆ ಅಂದರೆ, ಇದಕ್ಕೆ ಒರಲೆ ಹೊಡೆದ್ಬಿಟ್ಟತೆ, ಹುಳ ತಿಂದ್ಬಿಟ್ಟತೆ, ಇದು ಅದಕ್ಕೆ ಒಣಗಿ ಹೋಗೈತೆ ಅಂತಾರೆ. ನಿಜವಾಗ್ಲೂ ಭಾಳ ತಪ್ಪು ಮಾಹಿತಿ ಅದು. ಈ ಬೇರು ಅಗದು ನೋಡಿದ್ರೆ, ನೀವು ಬೇಕಾದ್ರೆ ಅನುಮಾನ ಇದ್ದರೆ ಅಗದು ನೋಡಿ, ಕೆಲವು ವಿಡಿಯೋಗಳ ತೋರಿಸಿದೀನಿ ನಾನು. ಒಂದು ಚೂರು ಏನೇನೂ ಆಗಿರಲ್ಲ, ಹೆಂಗಿರುತ್ತೆ ನೀಟಾಗಿ ಹಂಗೆ ಇರ್ತದೆ. ಆದರೆ ಅದರಲ್ಲಿ ನೀರಿನ ಜೊತೆಗೆ ಆಹಾರ ತಗೊಳ್ಳೋದು, ನೀರಿನ ಜೊತೆಗೇನೆ ಆಹಾರ ಹೋಗೋದು, ಆ ಒಂದು ಅಂಗಾಂಶ ಏನಾಗಿರ್ತತೆ ಅಂದರೆ ಸತ್ತೋಗಿರ್ತದೆ. ನೀರು ತಗೊಳಕ್ ಆಗಲ್ಲ ಅದಕ್ಕೆ, ಫುಡ್ ತಗೊಳಕ್ ಆಗಲ್ಲ ಅದಕ್ಕೆ, ಕೆಳಗಡೆಯಿಂದನೇ ಸಾಯಲ್ಲ, ಮೇಲ್ಗಡೆ ಹೋಗೋದು ತಗೊಳಕ್ಕಾಗಲ್ಲ, ಸತ್ತೋಗಿರ್ತದೆ. ಹಂಗಾಗಿ ಅದೇನಾಗ್ತದೆ, ಆಹಾರ ಸಪ್ಲೈ ಆಗದೆ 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 ಇದು ಗಿಡ ಸಾಯ್ತದೆ. ಇದು ಗೊತ್ತಾಯ್ತು ನಿಮಗೆ. ಮತ್ತೆ ಇದು ಸ್ಪ್ರೆಡ್ ಭಾಳ ಆಗ್ತದೆ. ಯಾವಾಗ ಯಾವ ಹಂತದಲ್ಲಿ ಸ್ಪ್ರೆಡ್ ಆಗ್ತತೆ ಅಂತ ಅಂದರೆ, ತೇವಾಂಶ ಜಾಸ್ತಿ ಇತ್ತಪ್ಪ ಇಲ್ಲೆಲ್ಲ, ಒಂದು ಸಖತ್ 24 ಅವರ್ಸ್ ನೀರು ಹರಿತಾ ಇತ್ತು, 24 ಅವರ್ಸು ಮಾಯಿಶ್ಚರ್ ಕಂಟೆಂಟ್ ಇತ್ತು ಅಂದರೆ, ಈ ರೋಗ ಮಣ್ಣಿನ ಜೊತೆಗೆ ನೀರಿನ ಜೊತೆಗೆ ಹಾಗೆ ಹರಡ್ತಾ ಹರಡ್ತಾ ಎಲ್ಲ ಕಡೆ ಹೋಗ್ತದೆ. ಎಕ್ಸಾಂಪಲ್, ಇದಕ್ಕೆ ಇಲ್ಲಿ ರೋಗ ಬಂದಿತ್ತು ಅಂದರೆ ಇದ್ರ ಸರೌಂಡಿಂಗ್ ಇಲ್ಲಿ ಎಲ್ಲಾದ್ರೂ ಬರೋ ಚಾನ್ಸ್ ಇರ್ತದೆ ಇದಕ್ಕೆ. ಇಲ್ಲ ಅಂತಂದರೆ ಮತ್ತೆಲ್ಲೋ ಈ ರೀತಿ ಇದ್ದಲ್ಲಿ ಆಗ್ತದೆ.
ಅದಕ್ಕೆ ಏನಾಗುತ್ತೆ ಅಂತ ಅಂದರೆ ಈ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಈ ರೋಗ ಜಾಸ್ತಿ, ಬೇಸಿಗೆಯಲ್ಲಿ ಇರಲ್ಲ ಇದು ಅಷ್ಟೊಂದು. ಏನಕ್ಕೆ ಅಂತ ಅಂದರೆ ನೋಡಿ, ಇದು ಈಗ ಚಳಿ ಬೀಳ್ತಾ ಇದೆ, ಬಿಸಿಲೆಲ್ಲ ಇಡೀ ದಿನ ಬೀಳ್ತದೆ. ಮಳೆಗಾಲ ಸಾರಿ ಸಂಜೆ ಆದ ಕೂಡಲೇ ಫುಲ್ ಕೋಲ್ಡ್ ಆಗ್ತದೆ ಭೂಮಿ. ಆವಾಗ ನೀರು ಸರಿಯಾಗಿ ಹರಿಸ್ಬಿಟ್ರೆ ಏನಾಗ್ತದೆ, ಅದು ಹೇಳಿದಲ್ಲ, ಮಣ್ಣಿನ ಜೊತೆಗೆ ಮತ್ತೆ ನೀರಿನ ಜೊತೆಗೆ ಏನಾಗ್ತದೆ, ಈ ರೋಗ ಟ್ರಾನ್ಸ್ಲೇಟ್ ಆಗ್ತದೆ, ಅದು ರೋಗ ಹರಡ್ತದೆ, ಹರಡೋದಕ್ಕೆ ಒಂದು ವಿಧಾನ ಆಗ್ತದೆ. ಈ ರೋಗನೇ ಬರಬಾರ್ದು ಅಂದರೆ ಏನಿದು ಚಿಕಿತ್ಸಾ ವಿಧಾನಗಳಂದರೆ ಟ್ರೈಕೋಡರ್ಮಾ ಸುಡೋಮೋನಸ್ ಯೂಸ್ ಮಾಡಿ, ಅವು ಈ ರೋಗ ಬರಲ್ಲ. ಇದು ಈಗ ರೋಗ ಬಂದ್ಬಿಟ್ಟೈತೆ ಆಲ್ರೆಡಿ. ಈಗ ಇದಕ್ಕೆ ಏನು ಮಾಡೋಕು, ತುತ್ತ ಸುಣ್ಣ, ಕಾಪರ್ ಸಲ್ಫೇಟು ಮತ್ತು ಕ್ಯಾಲ್ಸಿಯಂ ನೈಟ್ರೇಟ್, ಸಾರಿ ಕ್ಯಾಲ್ಸಿಯಂ ಕಾರ್ಬೊನೇಟ್ ಅಥವಾ ಸುಣ್ಣ ತಗೊಳ್ಳಿ ನೀವು. ಸುಣ್ಣ ಮತ್ತು ತುತ್ತ ತಗೊಂಡು ಚೆನ್ನಾಗಿ ಕಳ್ದುಬಿಟ್ಟು ಈ ಬೇರು ಫುಲ್ಲು ನೆನಿಬೇಕು, ತಪ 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 ಅನ್ಬೇಕು, ಹಂಗೆ ಹಾಕ್ಬೇಕು. ಅದಕ್ಕೆ ಒಂದು ಸ್ವಲ್ಪ ಹಾಕಿದ್ರೆ ಏನಾಗ್ತತೆ, ಅದು ಎಲ್ಲೋ ಕೆಲವು ಬೇರುಗಳಿಗೆ ಅಷ್ಟೇ ಸಿಗ್ತದೆ, ಇನ್ನು ಕೆಳಗಡೆ ಹೋಗಲ್ಲ, ರೋಗ ಹತೋಟಿ ಬರಲ್ಲ. ನನ್ನ ಕೇಳಿದ್ರೆ ಒಂದು 10 ಟಬ್ಬಷ್ಟು ನೀರು ಹಾಕಿ, ಅದಕ್ಕೂ ಜಾಸ್ತಿ ಹಾಕಿದ್ರೆ ಅಡ್ಡಿ ಇಲ್ಲ, ಬೇರು ಸಂಪೂರ್ಣ ನೆನಿಬೇಕು ಅದಕ್ಕೆ. ಅಷ್ಟು ಮಾಡಿದ್ರು ಸಾಕು, ಇದು ಹತೋಟಿ ಬರ್ತದೆ ಇದಕ್ಕೆ. ಇಲ್ಲಾಂದರೆ ಕಾಪರ್ ಆಕ್ಸಿಕ್ಲೋರೈಡ್ ಹಾಕಿದ್ರು ಹತೋಟಿ ಬರ್ತದೆ. ತುತ್ತ ಸುಣ್ಣನೇ ಹಾಕಿ, ಅದು ಚೀಪ್ ಆ್ಯಂಡ್ ಬೆಸ್ಟ್, ನಿಮಗೆ ಹತೋಟಿ ಬರ್ತದೆ ಇದು. ಆವಾಗ ಈ ರೋಗ ಟ್ರಾನ್ಸ್ಲೇಟ್ ಆಗಲ್ಲ. ರೋಗ ಬಂದ ಮೇಲೆ ನೀವು ರಾಸಾಯನಿಕದಿಂದನೇ ತೆಗಿಬೇಕು, ಅಂದರೆ ಮುಳ್ಳು ಮುಳ್ಳಿಂದನೇ ತೆಗಿಬೇಕಂತಾರಲ್ಲ ಹಾಗೆ. ರೋಗ ಬರಬಾರ್ದಂದ್ರೆ ಜೀವಾಣುಗಳನ್ನು ಯೂಸ್ ಮಾಡಿ, ಟ್ರೈಕೋಡರ್ಮಾ ಸೂಡೋಮೋನಸನ್ನು ಹಾಕಿ. ಯಾವ ರೈತರು ಹಾಕಲ್ಲ, ಈ ರೋಗ ಹಿಂಗೇನೆ ಬರ್ತದೆ. ಇದು ಯಾವುದೇ ಸುಳಿಕೊಳೆ ರೋಗ ಅಲ್ಲ, ಏನಲ್ಲ. ಸುಳಿಕೊಳೆ ರೋಗ ಇದ್ರೆ ಕೆಲವು ಮಾಹಿತಿ ಇರ್ತಕ್ಕಂತಹ ಡಾಕ್ಟ್ರೇಟ್ ತಗೊಂಡಿರೋರು ವಿಜ್ಞಾನಿಗಳು ತಪ್ಪು ತಪ್ಪು ಮಾಹಿತಿ ಹೇಳ್ತಾ ಇದ್ದಾರೆ. ನನಗೆ ರೈತರಿಂದನೇ ಬಂದಿರೋ ಮಾಹಿತಿ, ನಾನು ಪ್ರತ್ಯಕ್ಷವಾಗಿ ನೋಡಿರೋದು ಅಲ್ಲಿ ಹೋಗಿ ಫೀಲ್ಡಿಗೆ. ಸುಳಿಕೊಳೆ ರೋಗ ಅಂದರೆ ಬುಡದ ಹ್ಯಾಡ್ಗಳೆಲ್ಲ ಚೆನ್ನಾಗೇ ಇರ್ತವೆ, ಸುಳಿ ಮಾತ್ರ ಒಣಗಿ ಹೋಗಿ ಸತ್ತೋಗಿರ್ತದೆ, ಅದು ಸುಳಿ ಕೊಳೆ ರೋಗ. ಇದು ಉಲ್ಟಾ ಪ್ರೋಸೆಸ್ಸು. ಇದು ಕೆಳಗಡೆ ಎಲೆಗಳು ಹಣ್ಣಾಗಿ ಅದೆಲ್ಲ ಒಣಗಿ ಒಣಗಿ ಸುಳಿ ಲಾಸ್ಟಿಗೆ ಹೋಗ್ತದೆ, ಇದು ಬೇರು ಕೊಳೆ ರೋಗ. ಅಡಿಕೆಯಲ್ಲಿ ಇವೆರಡರಿಂದನೇ ಗಿಡ ಸಾಯೋದು, ಇದು ಬಿಟ್ಟರೆ ಮತ್ತೆ ಬೇರೆ ರೀತಿಯಿಂದ ಸತ್ತಿರೋದು ನಾನಂತೂ ನೋಡಿಲ್ಲ. ಫಿಸಿಕಲ್ ಡ್ಯಾಮೇಜ್ ಆಗಿ ಸತ್ತಿರೋದು ಬೇರೆ, ಬಟ್ ಇಂಟರ್ನಲ್ಲಿ ಅದಕ್ಕೆ ರೋಗ ಅಟ್ಯಾಕ್ ಆಗಿ ಸಾಕ್ತಕ್ಕಂಥ ಲಕ್ಷಣಗಳೇ ಅದಿದು. ಇಷ್ಟು ಅತ್ಯುತ್ತಮವಾದ ಮಾಹಿತಿ ನಿಮಗೆ ಸಿಕ್ತು ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು. ನಿಮ್ಮ Sanjana traders Manjunath. Thank.